ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಒಂದು ಮಸೀದಿ ಒಂದು ಮದ್ರಸಾ ತೆರವು ಕಾರ್ಯಾಚರಣೆ ಬರೋಬ್ಬರಿ 6 ಮಂದಿಯನ್ನ ಬಲಿ ತೆಗೆದುಕೊಂಡಿದೆ. ನೂರಾರು ಮಂದಿ ಗಾಯಾಳುಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಇಡೀ ನಗರಕ್ಕೆ ಬೆಂಕಿ ಹೊತ್ಕೊಂಡಿದೆ. ಮತ್ತೊಂದು ಕಡೆಯಿಂದ ರಾಜ್ಯ ಸರ್ಕಾರ ಕಂಡಲ್ಲಿ ಗುಂಡಿಕ್ಕುವಂತೆ ಆದೇಶವನ್ನ ಹೊರಡಿಸಿದೆ. ಹೀಗಾಗಿ ಪೊಲೀಸರ ಬಂದೂಕುಗಳು ನಿರಂತರವಾಗಿ ಕೆಲಸವನ್ನ ಮಾಡ್ತಾನೆ ಇದ್ದಾವೆ. ಯಾವ ಸಂದರ್ಭದಲ್ಲಿ ಇನ್ನೇನಾಗುತ್ತೋ ಎನ್ನುವಂಥ ಪರಿಸ್ಥಿತಿ ಇದೆ. ಇಡೀ ಊರಿಗೆ ಊರಿನ ನೆಮ್ಮದಿಯೇ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಹಾಗಾದ್ರೆ ಎಲ್ಲಿ ನಡೆದಿರುವಂತಹ ಘಟನೆ, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ ಸದ್ಯ ಇಡೀ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿರುವಂತಹ ಪ್ರಕರಣ ಇದು. ಬಂಧುಗಳೇ, ಘಟನೆ ನಡೆದಿದ್ದು ಉತ್ತರಾಖಂಡದ ನೈನಿತಾಲ್ ಜಿಲ್ಲೆಯ ಹಲ್ದ್ವಾನಿ ಎನ್ನುವಂಥ ಪಟ್ಟಣದಲ್ಲಿ. ಅಲ್ಲಿ ಪ್ರಮುಖವಾಗಿ ಅತಿ ಹೆಚ್ಚು ಮುಸ್ಲಿಮರ ಬಾಹುಳ್ಯ ಇರುವಂತಹ ಅಥವಾ ಅತಿ ಹೆಚ್ಚು ಮುಸ್ಲಿಮರು ಇರುವಂತಹ ಬನ್ಭೂಲ್ಪುರ ಎನ್ನುವಂಥ ಪ್ರದೇಶದ ಮಲ್ಲಿಕಾ ಬಗೀಚಾ ಎನ್ನುವಂಥ ಒಂದು ಭಾಗದಲ್ಲಿ ನಡೆದಿರುವಂಥ ಘಟನೆ ಇದು. ಏನು ಘಟನೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಅಲ್ಲಿ ಸರ್ಕಾರಿ ಜಾಗದಲ್ಲಿ ಒಂದು ಮದ್ರಸಾ ಇರುತ್ತೆ. ಮದ್ರಸಾ ಅಂದ್ರೆ ಇಸ್ಲಾಮಿಕ್ ಶಾಲೆ, ಮತ್ತೊಂದು ಮಸೀದಿ ಇರುತ್ತೆ. ಆ ಮಸೀದಿ ಮತ್ತೆ ಮದ್ರಸಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಿಂದಿನಿಂದಲೂ ಕೂಡ ಒಂದಷ್ಟು ವಿವಾದ ಅಂತದೆಲ್ಲವೂ ಕೂಡ ನಡೀತಾನೆ ಇತ್ತು. ಈ ಮಸೀದಿಯ ಕಡೆಯವರು ವಾದಿಸೋದೇನಪ್ಪಾ ಅಂದ್ರೆ, ಆ ಜಾಗ ನಮಗೆ ಲೀಸ್ ಮೂಲಕ ಸಿಕ್ಕಿರುವಂತಹ ಜಾಗ, ಆ ಜಾಗದಲ್ಲಿ ನಾವು ಮದ್ರಸಾ ಹಾಗೆ ಮಸೀದಿಯನ್ನ ಕಟ್ಕೊಂಡಿದ್ದೇವೆ ಎನ್ನುವ ರೀತಿಯಲ್ಲಿ ಅವರು ವಾದಿಸ್ತಾ ಇದ್ದಾರೆ. ಆದ್ರೆ ಇತ್ತ ಸರ್ಕಾರದ ವಾದ ಏನಪ್ಪಾ ಅಂದ್ರೆ, ಅದು ಸರ್ಕಾರಿ ಜಾಗ, ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಮಸೀದಿ ಅದೇ ರೀತಿಯಾಗಿ ಮದ್ರಸವನ್ನ ನಿರ್ಮಾಣ ಮಾಡಲಾಗಿದೆ. ಈ ರೀತಿಯಾಗಿ ಅದೆಲ್ಲೇ ಧಾರ್ಮಿಕ ಚಟುವಟಿಕೆಗಳ ಕೇಂದ್ರ ನಿರ್ಮಾಣ ಆಗಿದ್ರೂ ಕೂಡ ನಾವು ಅದನ್ನ ತೆಗಿತಾ ಇದ್ದೀವಿ ಅಥವಾ ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಮದ್ರಸಾ ಮತ್ತೆ ಮಸೀದಿಯ ತೆರವು ಕಾರ್ಯಾಚರಣೆಯನ್ನು ಕೂಡ ಮಾಡ್ತಿದ್ದೀವಿ ಅನ್ನೋದು ಸರ್ಕಾರದ ವಾದ. ಅಷ್ಟು ಮಾತ್ರ ಅಲ್ಲ, ಸರ್ಕಾರ ಹೇಳ್ತಾ ಇರೋದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಕೂಡ ಆದೇಶವನ್ನ ಹೊರಡಿಸಿದೆ. ಕೋರ್ಟ್ನ ಆದೇಶದ ಪ್ರಕಾರವಾಗಿ ನಾವಿದನ್ನ ತೆರವು ಮಾಡ್ತಿದ್ದೇವೆ, ಇದು ಅಕ್ರಮ, ಸರ್ಕಾರಿ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ನಿರ್ಮಾಣ ಮಾಡಬಾರದು ಅಂತ. ಇನ್ನು ಮಸೀದಿ ಕಡೆಯವರ ವಾದ ಏನಪ್ಪಾ ಅಂದ್ರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಯಾವುದೇ ಆದೇಶವನ್ನ ಹೊರಡಿಸಿಲ್ಲ. ಸದ್ಯ ಈ ಪ್ರಕರಣ ಕೋರ್ಟ್ನಲ್ಲಿ ಇದೆ. ಫೆಬ್ರವರಿ 14ನೇ ತಾರೀಕು ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ಕೊಟ್ಟಿದೆ. ಆದರೆ ಅದಕ್ಕೂ ಮುನ್ನವೇ ನಗರಸಭೆ ಉದ್ದೇಶಪೂರ್ವಕವಾಗಿ ಇದನ್ನ ತೆರವು ಕಾರ್ಯಾಚರಣೆ ಮಾಡ್ತಿದೆ ಎನ್ನುವ ರೀತಿಯಲ್ಲಿ ಅವರು ವಾದವನ್ನ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಇಂತಹ ಒಂದಷ್ಟು ವಾದ ಪ್ರತಿವಾದ ಅಂತದೆಲ್ಲವೂ ಕೂಡ ನಡೀತಿರುವ ಸಂದರ್ಭದಲ್ಲೇ ರಾಜ್ಯ ಸರ್ಕಾರ ಅಥವಾ ನಗರಸಭೆ ನಿರ್ಮಾಣವನ್ನು ತೆಗೆದುಕೊಳ್ಳುತ್ತೆ, ಇದು ಅಕ್ರಮ ಅಂತ ಹೇಳಿ ಅಂತಿಮವಾಗಿ ಇದ್ದಕ್ಕಿದ್ದ ಹಾಗೆ ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ನೂರಾರು ಪೊಲೀಸರ ಭದ್ರತೆಯಲ್ಲಿ ಮದ್ರಸಾ ಹಾಗೆ ಮಸೀದಿ ಎರಡನ್ನೂ ಕೂಡ ತೆರವು ಮಾಡಲಾಯಿತು. ಯಾವಾಗ ಅಲ್ಲಿ ತೆರವು ಮಾಡಲಾಯಿತೋ ಇದ್ದಕ್ಕಿದ್ದ ಹಾಗೆ ಅಲ್ಲಿದ್ದಂಥ ಜನ ಪೊಲೀಸರ ವಿರುದ್ಧ ತಿರುಗಿ ಬೀಳ್ತಾರೆ. ಅಲ್ಲಿಂದ ಶುರುವಾಗುತ್ತೆ ನೋಡಿ ಹಿಂಸಾಚಾರ.
ಅದು ಯಾವ ಹಂತಕ್ಕೆ ಬಂದು ನಿಂತಿದೆ ಅಂದ್ರೆ ಅದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಅಷ್ಟರ ಮಟ್ಟಿಗಿನ ಗಲಾಟೆ ಅಂಥದ್ದೆಲ್ಲವೂ ಕೂಡ ಅಲ್ಲಿ ನಿರ್ಮಾಣ ಆಗಿದೆ. ಮೊದಲು ಈ ರೀತಿಯಾಗಿ ಮಸೀದಿ ಮತ್ತೆ ಮಂದಿರವನ್ನ ತೆರವು ಮಾಡ್ತಾ ಇದ್ದ ಹಾಗೆ ಅಲ್ಲಿ ಸುತ್ತಮುತ್ತ ಅಡಗಿ ಕುಳಿತುಕೊಂಡಿದ್ದಂಥ ಒಂದಷ್ಟು ಜನ ಪೊಲೀಸರ ಕಡೆಗೆ ಕಲ್ಲು ತೂರಾಟವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇದರಿಂದಾಗಿ ಪೊಲೀಸರು ಗಾಯಗೊಳ್ತಾರೆ, ಅದು ಪೊಲೀಸರ ಜೊತೆಗೆ ಬಂದಂಥ ಪತ್ರಕರ್ತರು ಕೂಡ ಗಾಯಗೊಳ್ತಾರೆ, ಜೊತೆಗೆ ಅಲ್ಲಿದ್ದಂಥ ಒಂದಷ್ಟು ನಾಗರಿಕರಿಗೂ ಕೂಡ ಪೆಟ್ಟಾಗುತ್ತೆ. ಅದು ಆರಂಭದಲ್ಲಿ ಕೇವಲ ಒಂದಷ್ಟು ಕಲ್ಲು ತೂರಾಟಕ್ಕೆ ಮಾತ್ರ ಸೀಮಿತ ಆಗಿತ್ತು. ಆದರೆ ಬರ್ತಾ ಬರ್ತಾ ಅದು ಯಾವ ರೂಪವನ್ನು ಪಡೆದುಕೊಳ್ಳುತ್ತೆ ಅಂದ್ರೆ, ಮಸೀದಿ ಮತ್ತೆ ಮದ್ರಸಾ ತೆರವು ಮಾಡಿದ್ದಕ್ಕೆ ಸಿಟ್ಟಿಗೆದ್ದಂಥ ಆ ಗುಂಪು ಕಂಡ ಕಂಡಲ್ಲಿ ಬೆಂಕಿ ಹಚ್ಚೋದಕ್ಕೆ ಶುರು ಮಾಡ್ಕೊಳ್ತಾರೆ. ಕಂಡ ಕಂಡಲ್ಲಿ ಕಲ್ಲು ತೂರಾಟ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಪೊಲೀಸ್ ವಾಹನಕ್ಕೆ ಬೆಂಕಿ ಹಚ್ಚಿ ಅದನ್ನು ಸುಟ್ಟು ಹಾಕ್ಬಿಡ್ತಾರೆ. ಪೆಟ್ರೋಲ್ ಬಂಕ್ಗಳಿಗೆ ಬೆಂಕಿಯನ್ನು ಹಚ್ಚಿಬಿಡ್ತಾರೆ. ಕಂಡ ಕಂಡ ಕಡೆಗಳಲ್ಲಿ ಪಟ್ಟಣದ ಬೇರೆ ಬೇರೆ ಪ್ರದೇಶಕ್ಕೂ ಕೂಡ ಬೆಂಕಿಯನ್ನು ಹಚ್ಚೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ ರೀತಿಯಾಗಿ ಬೆಂಕಿ ಹಚ್ಚುತ್ತಾ ಗಲಾಟೆ ಮಾಡ್ತಾ ಅದು ಯಾವ ರೂಪವನ್ನು ಪಡೆದುಕೊಳ್ಳುತ್ತೆ ಅಂದ್ರೆ ಇಡೀ ನಗರಕ್ಕೆ ನಗರವೇ ಹೊತ್ತಿ ಉರಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಜನ ಓಡಾಡೋದಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ, ಜೊತೆಗೆ ಎಲ್ಲಿ ನೋಡಿದ್ರೂ ಕಲ್ಲು ತೂರಾಟ, ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹೀಗಾಗಿ ರಾಜ್ಯ ಸರ್ಕಾರ ಪರಿಸ್ಥಿತಿಯನ್ನು ಕಂಟ್ರೋಲ್ಗೆ ತೆಗೆದುಕೊಳ್ಳಲೇಬೇಕಾಗಿತ್ತು. ಸಿಎಂ, ಉತ್ತರಾಖಂಡದ ಸಿಎಂ ಆಗಿರುವಂಥ ಪುಷ್ಕರ್ ಸಿಂಗ್ ಧಾಮಿ ಒಂದು ಆದೇಶವನ್ನು ಹೊರಡಿಸ್ತಾರೆ ಅಥವಾ ಸೂಚನೆಯನ್ನು ಕೊಡ್ತಾರೆ, ನೀವು ಇದೇ ರೀತಿಯಾಗಿ ಕಲ್ಲು ತೂರಾಟವನ್ನು ಮಾಡ್ತಾ ಇದ್ರೆ ನಾವಂತೂ ಸುಮ್ಮನೆ ಇರೋದಿಲ್ಲ, ನಾವು ಕ್ರಮ ತೆಗೆದುಕೊಳ್ಳಲೇಬೇಕಾಗುತ್ತೆ ಅಂತ. ಹೀಗೆ ಹೇಳ್ತಾ ಇದ್ದ ಹಾಗೆ ರಾಜ್ಯ ಸರ್ಕಾರ ಒಂದು ಸೂಚನೆಯನ್ನು ಕೊಟ್ಟು ಬಿಡುತ್ತೆ. ಕರ್ಫ್ಯೂ ಜಾರಿ ಮಾಡಿದ್ದೇವೆ, ಯಾರು ಕೂಡ ಓಡಾಡುವ ಹಾಗಿಲ್ಲ, ಹಾಗೇನಾದ್ರೂ ಓಡಾಡಿದ್ರೆ ಕಂಡಲ್ಲಿ ಗುಂಡಿಕ್ಕಬೇಕಾಗುತ್ತೆ ಅಂತ ಹೇಳಿ ಜೊತೆಗೆ ಕಂಡಲ್ಲಿ ಗುಂಡಿಕ್ಕುವಂತ ಆದೇಶವನ್ನು ಕೂಡ ಹೊರಡಿಸಲಾಗುತ್ತೆ. ಆಗ ಪರಿಸ್ಥಿತಿ ಇನ್ನು ಬೇರೆ ರೂಪವನ್ನು ತಾಳಿ ಬಿಡುತ್ತೆ. ಆಗ ನಡೆದಂಥ ಒಂದಷ್ಟು ಗಲಾಟೆ ಹಿಂಸಾಚಾರದಲ್ಲಿ ಬರೋಬ್ಬರಿ ಇಲ್ಲಿವರೆಗೆ 6 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ, ನೂರಾರು ಮಂದಿ ಗಾಯಾಳುಗಳಾಗಿದ್ದಾರೆ. ಗಾಯಾಳುಗಳಲ್ಲಿ ನಾಗರಿಕರಿದ್ದಾರೆ, ಪೊಲೀಸರಿದ್ದಾರೆ, ಪತ್ರಕರ್ತರಿದ್ದಾರೆ. ಹೀಗೆ ಸುಮ್ಮನೆ ಗಲಾಟೆ ನೋಡೋಣ ಅಂತ ಬಂದಂಥವರು ಕೂಡ ಗಾಯಗೊಂಡಿದ್ದಾರೆ. ಅವರೆಲ್ಲರೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಿದ್ದಾರೆ. ಹೀಗಾಗಿ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆಯೂ ಕೂಡ ಇದೆ. ಇನ್ನು ಆ ಪಟ್ಟಣದಲ್ಲಿ ಸಾರ್ವಜನಿಕ ಆಸ್ತಿ ಪಾಸ್ತಿ ಎಲ್ಲದಕ್ಕೂ ಕೂಡ ಹಾನಿಯಾಗಿದೆ. ಖಾಸಗಿಯವರ ಆಸ್ತಿ ಪಾಸ್ತಿಗೂ ಕೂಡ ಸಾಕಷ್ಟು ರೀತಿಯಲ್ಲಿ ಹಾನಿ ಆಗಿದೆ. ಸದ್ಯ ಇದು ನಡೆದಿರುವಂತಹ ಘಟನೆ. ಈಗಲೂ ಕೂಡ ಪರಿಸ್ಥಿತಿ ಕಂಟ್ರೋಲ್ಗೆ ಸಿಕ್ಕಿಲ್ಲ. ಪುಷ್ಕರ್ ಸಿಂಗ್ ಧಾಮಿ ಅಂದ್ರೆ ಸಿಎಂ ಮತ್ತೆ ಮತ್ತೆ ಎಚ್ಚರಿಕೆ ಕೊಡ್ತಿದ್ದಾರೆ. ಗಲಾಟೆ ಮುಂದುವರೆದ್ರೆ ನಾವು ಇನ್ನೊಂದು ಹೆಜ್ಜೆ ಮುಂದೆ ಹೋಗಬೇಕಾಗತ್ತೆ, ಯಾವ ರೀತಿ ಕ್ರಮಕ್ಕೆ ಬೇಕಾದ್ರೂ ನಾವು ಮುಂದಾಗ್ತೀವಿ ಎನ್ನುವ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಡ್ತಿದ್ದಾರೆ. ಇನ್ನೊಂದು ಕಡೆಯಿಂದ ಯಾವ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗಬಹುದು ಎನ್ನುವಂಥ ಪರಿಸ್ಥಿತಿ ಇದೆ. ಬೂದಿ ಮುಚ್ಚಿದ ಕೆಂಡ ಅಂತೀವಿ ನೋಡಿ, ಅಂತಹ ಪರಿಸ್ಥಿತಿ ಇದೆ. ಕರ್ಫ್ಯೂ ಜಾರಿ ಮಾಡಿದ ಕಾರಣಕ್ಕಾಗಿ, ಕಂಡಲ್ಲಿ ಗುಂಡಿಕ್ಕುವಂತ ಆದೇಶ ಇರುವಂತ ಕಾರಣಕ್ಕಾಗಿ ಸ್ವಲ್ಪ ಮಟ್ಟಿಗೆ ಪರಿಸ್ಥಿತಿ ಸೈಲೆಂಟ್ ಆಗಿದ್ದಂಗೆ ಕಾಣಿಸ್ತಾ ಇದೆ. ಆದರೆ ಯಾವ ಸಂದರ್ಭದಲ್ಲಿ ಯಾವ ರೂಪವನ್ನು ಬೇಕಾದರೂ ಪಡೆಯುವಂತ ಸಾಧ್ಯತೆ ಇದೆ. ಇನ್ನು 6 ಜನ ಬಲಿಯಾದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಒಂದಷ್ಟು ಆರೋಪ ಪ್ರತ್ಯಾರೋಪ ಕೇಳಿ ಬರ್ತಾ ಇದೆ. ಒಂದು ಕಡೆಯವರ ವಾದ ಏನಪ್ಪಾ ಅಂದ್ರೆ, ಈ ಕಲ್ಲು ತೂರಾಟ, ಹಿಂಸಾಚಾರ ಆ ಸಂದರ್ಭದಲ್ಲಿ ಈ 6 ಜನ ಬಲಿಯಾದ್ರು ಅಂತ. ಇನ್ನೊಂದು ಕಡೆಯ ವಾದ ಏನಪ್ಪಾ ಅಂದ್ರೆ, ಪೊಲೀಸರ ಗುಂಡೇಟಿಗೆ 6 ಜನ ಬಲಿಯಾಗ್ಬಿಟ್ರು, ಪೊಲೀಸರೇ ಆ 6 ಜನರನ್ನ ಬಲಿ ತೆಗೆದುಕೊಂಡ್ಬಿಟ್ರು ಎನ್ನುವ ರೀತಿಯಲ್ಲಿ ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಈಗ ಇನ್ನೊಂದು ವಾದ ಮುನ್ನೆಲೆಗೆ ಬಂದಿದ್ದು ಅಂದ್ರೆ, ಕೋರ್ಟ್ ಆರ್ಡರ್ ಇರಲಿಲ್ಲ, ಕೋರ್ಟ್ ಆರ್ಡರ್ ಇಲ್ಲದೆಯೇ ನಗರಸಭೆ ಕೇವಲ ದ್ವೇಷಪೂರಿತವಾಗಿ ಮಸೀದಿ ಮತ್ತೆ ಮದ್ರಸವನ್ನ ತೆರವುಗೊಳಿಸುವಂತ ಕೆಲಸವನ್ನ ಮಾಡಿಬಿಟ್ರು ಅಂತ ಅವರು ವಾದಿಸ್ತಾ ಇದ್ದಾರೆ. ಇನ್ನು ರಾಜ್ಯ ಸರ್ಕಾರ ಮತ್ತೆ ನಗರಸಭೆ ಹೇಳ್ತಾ ಇದೆ, ಇಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಆರ್ಡರ್ ಇದೆ, ಕೋರ್ಟ್ ಆರ್ಡರ್ ಇಲ್ಲ ಅಂತಾದ್ರೂ ಕೂಡ ಅಟ್ಲೀಸ್ಟ್ ನೀವು ಕೋರ್ಟಲ್ಲಿ ಇಂಜಂಕ್ಷನ್ ಆರ್ಡರ್ನ ತರಬೇಕಿತ್ತು, ಯಾಕಂದ್ರೆ ಅದು ಸರ್ಕಾರಿ ಜಾಗ, ಈ ಕಾರಣಕ್ಕಾಗಿ ನಾವು ತೆರವುಗೊಳಿಸಿದ್ದೇವೆ ಅಂತ ನಗರಸಭೆ ಹೇಳಿದೆ. ಒಟ್ಟಾರೆಯಾಗಿ ಈ ತೆರವು ಕಾರ್ಯಾಚರಣೆ ಇದೀಗ ಹಿಂಸಾಚಾರದ ರೂಪವನ್ನು ಪಡೆದುಕೊಂಡು ಆ ಭಾಗದ ಜನರ ನೆಮ್ಮದಿ, ಶಾಂತಿ ಎಲ್ಲವೂ ಕೂಡ ಹಾಳಾಗಿದೆ. ಈಗ ಕೇಳಿ ಬರ್ತಿರುವಂತ ಇನ್ನೊಂದು ವಾದ ಏನಪ್ಪಾ ಅಂದ್ರೆ, ಈ ಕೃತ್ಯ ಇದೆಯಲ್ಲ, ಇದು ಪೂರ್ವ ನಿಯೋಜಿತ ಕೃತ್ಯ. ನಮ್ಮಲ್ಲಿ ಒಂದಷ್ಟು ಗಲಾಟೆ ಆಗಿತ್ತು ನೋಡಿ, KG ಹಳ್ಳಿ, DJ ಹಳ್ಳಿ ಗಲಾಟೆ, ಹುಬ್ಬಳ್ಳಿಯಲ್ಲಿ ಒಂದು ಗಲಾಟೆ ಆಗಿತ್ತಲ್ಲ, ಆಗಲೂ ಕೂಡ ಕೇಳಿ ಬಂದಂತ ಮಾತು ಪೂರ್ವ ನಿಯೋಜಿತ, ಅವರಿಗೊಂದು ನೆಪ ಬೇಕಿತ್ತು ಅಷ್ಟೇ, ಗಲಾಟೆಯನ್ನು ಎಬ್ಬಿಸ್ಬಿಟ್ರು ಒಂದಷ್ಟು ಕಿಡಿಗೇಡಿಗಳು ಅಂತ. ಈಗಲೂ ಕೂಡ ಅದೇ ವಾದವನ್ನ ಮುನ್ನೆಲೆಗೆ ತರಲಾಗ್ತಾ ಇದೆ. ಮಸೀದಿ ತೆರವು ಅಥವಾ ಮದ್ರಸಾ ತೆರವು ಅನ್ನೋದು ಕೇವಲ ನೆಪ ಮಾತ್ರ. ಮೊದಲೇ ಅಲ್ಲಿ ಗಲಾಟೆಯನ್ನು ಎಬ್ಬಿಸೋದಕ್ಕೆ ಅವರು ಪ್ಲಾನ್ ಮಾಡ್ಕೊಂಡಿದ್ರು, ಇಂಥದ್ದು ಏನಾದ್ರೂ ಆಗ್ಲಿ ಅಂತ ಹೇಳಿ ಅವ್ರು ಕಾಯ್ತಾ ಇದ್ರು. ಮೊದಲೇ ಕಲ್ಲು ಎಲ್ಲವನ್ನೂ ಕೂಡ ಸಂಗ್ರಹಿಸಿ ಇಟ್ಕೊಂಡಿದ್ರು. ಈ ರೀತಿ ತೆರವು ಕಾರ್ಯಾಚರಣೆ ಆಗ್ತಾ ಇದ್ದ ಹಾಗೆ ಅವ್ರು ಗಲಾಟೆಯನ್ನ ಎಬ್ಬಿಸ್ಬಿಟ್ರು ಎನ್ನುವ ರೀತಿಯಲ್ಲೂ ಕೂಡ ವಾದವನ್ನ ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಏನೇ ಆಗ್ಲಿ, ಸಾರ್ವಜನಿಕ ಆಸ್ತಿಪಾಸ್ತಿ ಹಾನಿ ಮಾಡಿದ್ದು, ಕಲ್ಲು ತೂರಾಟ ಮಾಡಿದ್ದು, ಅಥವಾ ಪೆಟ್ರೋಲ್ ಬಂಕ್ಗಳಿಗೆ ಬೆಂಕಿ ಹಚ್ಚಿದ್ದು, ಪೊಲೀಸರ ವಾಹನಗಳಿಗೆ ಬೆಂಕಿ ಹಚ್ಚಿದ್ದು, ಕಾನೂನನ್ನ ಕೈಗೆ ತೆಗೆದುಕೊಂಡಿದ್ದು ಯಾವ ಕಾರಣಕ್ಕೂ ಸರಿಯಲ್ಲ. ಅಂತಹ ಕಿಡಿಗೇಡಿಗಳನ್ನ ಸದೆ ಬಡಿಯುವಂತ ಕೆಲಸವನ್ನ ಮಾಡಲೇಬೇಕಾಗತ್ತೆ. ಈಗ ತೆರವು ಕಾರ್ಯಾಚರಣೆ ನಡೀತು ನೋಡಿ, ಮಸೀದಿ ಮತ್ತೆ ಮದ್ರಾಸಕ್ಕೆ ಸಂಬಂಧಪಟ್ಟ ಹಾಗೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ನಲ್ಲಿ ಫೈಟ್ ಮಾಡೋದಕ್ಕೆ ಅವಕಾಶ ಇದೆ, ಅಥವಾ ಶಾಂತ ರೀತಿಯಲ್ಲಿ ಹೋರಾಟ ಮಾಡೋದಕ್ಕೂ ಕೂಡ ಅವಕಾಶ ಇದೆ. ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಬಹುದು, ಅದು ನಮ್ಮದೇ ಜಾಗ ಆಗಿತ್ತು, ಹೇಗೆ ತೆರವು ಕಾರ್ಯಾಚರಣೆಯನ್ನ ಮಾಡಿದ್ರು ಅಂತ ಹೇಳಿ. ಹಾಗೇನಾದ್ರೂ ಅವ್ರದ್ದೇ ಜಾಗ ಅಂತ ಆಗಿದ್ರೆ, ಇಲ್ಲ ಅಂತಂದ್ರೆ ಕೋರ್ಟ್ ಅದಕ್ಕೆ ಸಂಬಂಧಪಟ್ಟ ಒಂದು ನಿರ್ಧಾರ ತೆಗೆದುಕೊಳ್ಳುತ್ತೆ, ಅದು ಯಾರ ಜಾಗ, ನಿಜವಾಗ್ಲೂ ಅಕ್ರಮವಾಗಿ ನಿರ್ಮಿಸಿದ್ರ ಅಥವಾ ಇಲ್ವಾ ಅಂತ ಹೇಳಿ. ಕೇವಲ ತೆರವುಗೊಳಿಸಿದ್ರು ಎನ್ನುವ ಕಾರಣಕ್ಕಾಗಿ 6 ಜನರ ಪ್ರಾಣ ಹೋಗುವ ಹಾಗೆ ಮಾಡಿದ್ರೆ ಏನ್ ಹೇಳಬೇಕು ಅದಕ್ಕೆ? ಅವರ ಕುಟುಂಬದ ಪರಿಸ್ಥಿತಿ ಏನು? 6 ಜನ ಪ್ರಾಣವನ್ನ ಕಳ್ಕೊಂಡು ಬಿಟ್ರಲ್ಲ, ಏನ್ ಹೇಳಬೇಕೋ ಗೊತ್ತಾಗ್ತಿಲ್ಲ. ಒಟ್ಟಾರೆಯಾಗಿ ಇದು ಬೇರೆ ಬೇರೆ ರೂಪವನ್ನು ಪಡೀತಾ ಇದೆ, ಇದೆಲ್ಲಿ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.